ಮಗ ಸೂಪರ್ ಸ್ಟಾರ್ ಆಗಿದ್ರು ಹೊಸ ಕೆಲಸಕ್ಕೆ ಹೆಜ್ಜೆ ಇಟ್ಟಿದ್ದಾರೆ ಈ ತಾಯಿ. ಕೊತ್ತಲವಾಡಿ ಅನ್ನೋ ಹಳ್ಳಿ ಸೊಗಡಿನ ಸಿನಿಮಾ ನಿರ್ಮಾಣ ಮಾಡಿ ಜನರ ನಿರೀಕ್ಷೆಯನ್ನ ಡಬಲ್ ಮಾಡಿದ್ದಾರೆ. ಎಸ್, ನಾನು ಮಾತಾಡ್ತಿರೋದು ಬಂದು ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಬಗ್ಗೆ. ಭಾರತೀಯ ಚಿತ್ರರಂಗದಲ್ಲಿ ಕೆ ಜಿ ಎಫ್ ಮೂಲಕ ಬಿಗ್ ಸ್ಟಾರ್ ಆಗಿರೋ ಯಶ್ ಈಗಾಗಲೇ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿದ್ರು. ಮಾನ್ಸ್ಟರ್ ಮೈಂಡ್ ಅನ್ನೋದು ಯಶ್ ಅವರ ಬ್ಯಾನರ್. ಆದ್ರೆ ಇದರ ಜೊತೆಗೆ ಇದೀಗ ಅವರ ತಾಯಿ ಕೂಡ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪಿ ಎ ಪ್ರೊಡಕ್ಷನ್ ಸಂಸ್ಥೆಯನ್ನ ಶುರು ಮಾಡಿ ಈ ನಿರ್ಮಾಣ ಸಂಸ್ಥೆಯಡಿ ಮೊದಲ ಪ್ರಾಜೆಕ್ಟ್ ಆಗಿ ಕೊತ್ತಲವಾಡಿ ಅನ್ನೋ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಪೃಥ್ವಿ ಅಂಬರ್ ನಾಯಕನಾಗಿ ನಟಿಸಿದ್ದಾರೆ. ಟೀಸರ್ ರಿಲೀಸ್ ಆಗಿದೆ. ಟೀಸರ್ ಅಂತೂ ಪ್ರಾಮಿಸಿಂಗ್ ಆಗಿದೆ. ಸಿಕ್ಕಾಪಟ್ಟೆ ಸೌಂಡ್ ಕೂಡ ಮಾಡ್ತಿದೆ.
ರಾಜು ಸರ್ ಇವರು ಡೈರೆಕ್ಟ್ರು, ಅವ್ರಿಗೆ ಒಂದೇ ಹೇಳಿದ್ದು ಕರೆದು ಫಸ್ಟ್ ಟೈಮು ಏನು ಹೇಳಿದೆ ಅಂದರೆ, ಸಿನಿಮಾ ಅವಕಾಶ ಕೊಡ್ತೀನಪ್ಪ, ಸುತ್ಕೊಂಬರ್ಬಾರ್ದು, ಕೆಲಸ ಮಾತಾಡಬೇಕು, ನಾವು ಮಾತಾಡಬಾರ್ದು. ಇಲ್ಲಿ ನಾವು ನೋಡಲ್ಲ ಈ ಸಿನಿಮಾನ. ಯಶ್ ಮನೆ ಸಿನಿಮಾ ಅಂದರೆ ಇಡೀ ದೇಶ ನೋಡುತ್ತೆ. ಅದಕ್ಕೆ ತಕ್ಕಾಗ ಮಾಡೋಕ್ಕಾದ್ರೆ ಮಾಡಿ, ಇಲ್ಲ ಅಂದರೆ ಎಲ್ಲ ನಿಮಗೆ ಕೊಡ್ತೀವಿ. ಆರ್ಟಿಸ್ಟ್ ಯಾರು ಬೇಕು, ಏನೇನು ಬೇಕೋ ಅವ್ರಿಗೆ ಕೊಟ್ಟಿದ್ದೀವಿ. ನಾವೇನು ಅವ್ರಿಗೆ ರಿಸ್ಟ್ರಿಕ್ಷನ್ ಮಾಡಿಲ್ಲ. ಇಂಥ ಆರ್ಟಿಸ್ಟ್ ಇವ್ರನ್ನೂ ಅವರೇ ಸೆಲೆಕ್ಟ್ ಮಾಡಿದ್ದು. ಬಟ್ ಎಲ್ಲ ಹೇಳೋರು ಬಂದು, ಅಮ್ಮ ಹಿಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ. ಬಟ್ ಡಿಸ್ಕಷನ್ ಅಂತೂ ಒಂದು ಪಿನ್ನು ಸಹ ಹೇಳೋರು. ಬಟ್ ನನಗೆ ನಿನಗೆ ನಂಬಿಕೆ ಇದೆಯಪ್ಪ ಹಾಕು. ಬಟ್ ನಾನು ನಿನ್ನೆ ಕೇಳೋದು, ಬೇರೆ ಯಾರನ್ನೂ ಕೇಳಲ್ಲ. ಫಸ್ಟ್ ನಿನಗೆ ಗೊತ್ತು ನಮ್ಮ ಬ್ಯಾನ ನಮ್ಮ ಬ್ಯಾನರ್ ಯಾವುದು, ನಾವು ಯಾರ ಮನೆ. ಈಗ ನಾನು ಯಶಿಗೆ ಉತ್ತರ ಕೊಡಬೇಕು. ಯಶು ಅವನಿಂದ ನಾವೇನು ಕಲ್ತಿದ್ದೀವಿ ಅಂದರೆ, ಅವನು ಸಿನಿಮಾಗೆ ತುಂಬ ದುಡಿತಾನೆ. ಅಂದರೆ ಬೇರೆ ಏನೂ ನೋಡಲ್ಲ, ಅವನ ಹಿಂದೆ ಏನು ಬರುತ್ತೆ ಏನೋ. ನಾವು ಯಶಿಂದ ಕಲ್ತಿರೋದು ಏನಂದರೆ, ಸಿನಿಮಾಗೆ ಏನು ಕೇಳುತ್ತೆ ಅದನ್ನು ಕೊಡಲೇಬೇಕು, ಸಿನಿಮಾಗೆ ಮೋಸ ಮಾಡಬಾರ್ದು ಅಂತ. ಅದು ಅವನಿಂದ ನಾವು ಕಲ್ತಿದ್ದೀವಿ. ಬಟ್ ಅವನು ಯಾವಾಗಲೂ ಹೇಳಿದ್ದನ್ನ ನಾವು ಕೇಳಿಸ್ಕೊಂಡು ಇವನಿಗೆ ಇವ್ರಿಗಷ್ಟೇ ಹೇಳಿದ್ದು ನಾನು, ನೋಡಪ್ಪ ನಿಂಗೆ ಆಮೇಲೆ ಇಂಥವ್ರು ಬೇಕು ಇಂಥವ್ರು ಬೇಕು ಅಂದಾಗಲೂ ಅವರು ಅದನ್ನೇ ಹೇಳಿದ್ರು. ಅಮ್ಮ ನಾನು ಹೇಳ್ದೆ, ಒಂದು ಬಜೆಟ್ ಅಂತ ಇರುತ್ತಪ್ಪ, ಅದ್ರೊಳಗಡೆ ಮಾಡಬೇಕು ನಾವು, ನಮ್ಮದೇ ಲೆಕ್ಕಾಚಾರ ಇರುತ್ತೆ, ಅದ್ರೊಳಗಡೆ ನೀವು ಏನು ಲೆಕ್ಕ ಹಾಕೋತೀರ, ಒಂದು ಹತ್ತು ರೂಪಾಯಿ ಜಾಸ್ತಿ ಆಗಲಿ ಪರವಾಗಿಲ್ಲ, ಆದರೆ ನಿನ್ನ ಕ್ವಾಲಿಟಿ ಕಡಿಮೆ ಆಗಬಾರ್ದು ಅಂತ ಒಂದೇ ಹೇಳಿದ್ದು ನಾನು. ಹತ್ತು ರೂಪಾಯಿ ಕಮ್ಮಿ ಮಾಡಿಬಿಟ್ಟು ನೀವು ಕ್ವಾಲಿಟಿ ಚೆನ್ನಾಗಿ ಕೊಡಲಿಲ್ಲ ಅಂದರೆ ಜನ ನೋಡಲ್ಲ, ಇದು ನಾವು ನೋಡಲ್ಲ, ಜನ ನೋಡ್ತಾರೆ. ಈಗ ಆಡಿಯನ್ಸ್ ನೋಡ್ಬೇಕಂದ್ರೆ ನಾವೇನು.